ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಇದೊಂದು ಅದ್ಭುತ ಘಟನೆ ಸ್ನೇಹಿತರೆ. ವೃತ್ತಿ ರಂಗಭೂಮಿಯೊಳಗೆ ಚಿತ್ರಗಿ ಗಂಗಾಧರ ಶಾಸ್ತ್ರಿ ಹೆಸರು ಬಹಳ ದೊಡ್ಡದು. ಶಾಸ್ತ್ರಿಗಳು ಹಠದ ಮನುಷ್ಯ. ಯಾರ ವಿರುದ್ಧನಾದರೂ ಸಿಟ್ಟು ಬಂದರೆ ಅದನ್ನು ವ್ಯವಸ್ಥಿತವಾಗಿ ತೀರಿಸೋವರೆಗೆ ಬಿಡ್ತಿರ್ಲಿಲ್ಲಂತೆ. ಏಣಗಿ ಬಾಳಪ್ಪನವ್ರ ಕಂಪನಿ ಜೊತೆಗೆ ಅವ್ರದ್ದು ಅಂಥದ್ದೇ ಪ್ರೀತಿ ಏನಿರಲಿಲ್ಲ. ಎರಡೂ ಕಂಪನಿ ನಡುವೆ ಸ್ಪರ್ಧೆ ವಿರೋಧ ಇದ್ದೇ ಇತ್ತು. ಇಬ್ಬರು ನಾಟಕದ ಶೈಲಿ ತರಹಗಳು ಬೇರೆ ಆಗಿದ್ರೂ ಆ ಹಗೆತನ ಕಮ್ಮಿ ಆಗಿರಲಿಲ್ಲ. ಅದರಲ್ಲಿ ಏಣಗಿ ಬಾಳಪ್ಪನವ್ರ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಶಿವಲಿಂಗಪ್ಪ ದೇಗಾವಿ ಮತ್ತು ಅವ್ರ ತಮ್ಮ ಮಲ್ಲೇಶಪ್ಪ ಇವರಿಬ್ಬರೂ ಶಾಸ್ತ್ರಿಗಳು ತಮ್ಮ ಕಂಪನಿ ಕರ್ಕೊಂಡು ಹೋಗಿದ್ರು. ಇನ್ನೂ ಸ್ವಲ್ಪ ಹಠ ಜಾಸ್ತಿ ಆಗಿತ್ತು. ಆಗ ಒಂದು ಘಟನೆ ಆಯಿತು. ಏಣಗಿ ಬಾಳಪ್ಪನವ್ರ ಕಂಪನಿ ಬಾಗಲಕೋಟೆಯಲ್ಲಿ ಇತ್ತು ಅವಾಗ ಮುಕ್ಕಾಂ. ಒಂದು ದಿವಸ ಬಾಳಪ್ಪನವ್ರ ಧರ್ಮಪತ್ನಿ ಸಾವಿತ್ರಮ್ಮ ನವಲ್ಗುಂದದ ಹತ್ರ ನಾಗನೂರಲ್ಲಿ ತಮ್ಮ ಸಂಬಂಧಿಕರ ಮನೆಗೆ ಹೋಗ್ಬೇಕಾಗಿತ್ತು. ತಮ್ಮ ಮಕ್ಕಳನ್ನು ಕರ್ಕೊಂಡು ಏಣಗಿ ಬಾಳಪ್ಪನವ್ರ ಕಾರ್ನಲ್ಲಿ ಪ್ರವಾಸ ಹೊರಟರು. ಈ ನವಲ್ಗುಂದ ದಾಟಿದ ತಕ್ಷಣ ಒಂದು ಹಳ್ಳ ಬರ್ತದೆ, ಅದನ್ನು ಬೆಣ್ಣೆ ಹಳ್ಳ ಅಂತ ಕರೀತಾರೆ. ಆ ಹಳ್ಳ ದಾಡುವಾಗ ರಸ್ತೆ ಕೆಟ್ಟದು, ದಾರಿ ಕಾರ್ ಕೆಟ್ಟು ನಿಂತ್ಕೊಂತು. ಕಾರ್ನಲ್ಲಿ ಸಾವಿತ್ರಮ್ಮ ಮತ್ತು ಮಕ್ಕಳು ಮಾತ್ರ ಇದ್ದಾರೆ. ಕಾರು ಬೇಗ ರಿಪೇರಿ ಆಗೋಂಗೆ ಕಾಣಿಸ್ಲಿಲ್ಲ. ಆಗಲ್ಲಿ ಹಳ್ಳಕ್ಕೆ ಸ್ನಾನಕ್ಕೆ ಅಂತ ಅವನಿದ್ನಲ್ಲ ಶಿವಲಿಂಗಪ್ಪ ದೇಗಾವಿ, ಬಾಳಪ್ಪನವ್ರ ಕಂಪನಿ ಬಿಟ್ಟಿಲ್ಲಿ ಬಂದಿದ್ನಲ್ಲ, ಆತ ಸ್ನಾನಕ್ಕೆ ಬಂದಿದ್ದಾನೆ. ಆತ ಸಾವಿತ್ರಮ್ಮನ ನೋಡ್ದ. ಬಾಳಪ್ಪನವ್ರ ಹೆಂಡತಿ ಓಡಿ ಬಂದು ನಮಸ್ಕಾರ ಮಾಡಿ, ಅಮ್ಮ ಯಾಕೆ ಇಲ್ಲಿ ನಿಂತಿದ್ದೀರಿ, ಏನಾಯಿತು ಅಂತ ಕೇಳ್ದ. ಆಕೆ ಹೇಳಿದ್ರು, ಕಾರ್ ಕೆಟ್ಟು ಹೋಗಿದೆಯಪ್ಪ, ಚಾಲಕ ಯಾರನ್ನಾದ್ರೂ ಕರ್ಕೊಂಬರ್ತೀನಿ ರಿಪೇರಿಗೆ ಅಂತ ಹೋಗಿದ್ದಾನೆ ನವಲ್ಗುಂದಕ್ಕೆ ಅಂತ. ಒಂದು ನಿಮಿಷ ಏರಿ ಅಂತ ಓಡ್ದ ಊರಿಗೆ ಅವನು ದೇಗಾವಿ. ಶಾಸ್ತ್ರಿಗಳಿಗೆ ಹೇಳ್ದ, ನೋಡಿ ಶಾಸ್ತ್ರಿಗಳೇ ಹಿಂಗಾಗಿದೆ ಅಂತ. ಅವರು ಕೋಪ ಒಂದು ಬೈದ್ರು ಅವನಿಗೆ, ಬುದ್ಧಿಯಲ್ಲೇನಯ್ಯ ನಿನಗೆ, ಅವ್ರ ಕಾರ್ ಹಂಗೆ ಕೆಟ್ಟು ನಿಂತ್ಕೊಂಡಿದ್ರೆ ನೀನು ಆ ತಾಯಿ ಮಕ್ಕಳನ್ನ ಹಾಗೆ ರಸ್ತೆ ಪಕ್ಕ ಬಿಟ್ಟು ಬಂದ್ಯಾ ನೀನು ಅಂತ ಬೈದು ತಮ್ಮ ಕಾರ್ ತಗೊಂಡು ಸಾವಿತ್ರಮ್ಮ ನಿಂತಲ್ಲಿಗೆ ಬಂದರು. ಅವರು ನೋಡಿ ಸಾವಿತ್ರಮ್ಮನವ್ರು ಗಾಬರಿ ಆಗ್ಬಿಡ್ತು. ಯಾಕಂದರೆ ಶಾಸ್ತ್ರಿಗಳಿಗೂ ಎಣಗಿ ಬಾಳಪ್ಪನ ನಡುವೆ ವೈಮನಸ್ಯ ಗೊತ್ತಿತ್ತಲ್ಲ ಅವ್ರಿಗೆ. ಶಾಸ್ತ್ರಿ ಹತ್ರ ಬಂದು ಹೇಳಿದ್ರಂತ, ನಡೆಯಮ್ಮ ಮನೆಗೆ ಹೋಗೋಣ ಅಂದರು. ಆಕೆ ಗಾಬರಿಯಿಂದ, ಏನು ತೊಂದರೆ ಇಲ್ಲ, ಇಲ್ಲೇ ಇರ್ತೀನಿ ಚಾಲಕ ಬರೋವರೆಗೂ ಅಂದ್ರಂತ. ಶಾಸ್ತ್ರಿಗಳು, ಏನಮ್ಮ ನೀನು ಹೇಳೋದು, ನಿನ್ನ ತಂಗಿ ಆಗಿದ್ರೆ ಹಿಂಗೆ ಬಿಡ್ತಿದ್ನ ನಿನ್ನ, ನೀನು ಅಣ್ಣನ ಮರೆ ಇದೇ ಊರಲ್ಲಿದ್ದರೆ ಹಿಂಗೆ ನಿಂತ್ಕೋತಿದ್ದೆ ರಸ್ತೆ ಪಕ್ಕ ನೀನು, ನಡೆ ಮನೆಗೆ. ನನಗೆ ಬಾಳಪ್ಪನವ್ರ ಜಗಳ ಬೇರೆ, ಅದು ವ್ಯವಹಾರದ್ದು, ಅದಕ್ಕೂ ಮನುಷ್ಯತ್ವಕ್ಕೆ ಯಾವ ಸಂಬಂಧ ಇಲ್ಲ ಅಂತ ಆಕೆನ ಮನೆ ಕರ್ಕೊಂಡು ಹೋದ್ರಂತೆ. ಅವ್ರ ಮನೆಯಲ್ಲಿ ಸ್ನಾನದ್ದು ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ತಮಗೆ ಗೊತ್ತಿದ್ದ ಮೇಸ್ತ್ರಿಯನ್ನು ಕರೆಸಿ ಇವರು ಊಟ ಮುಗಿಸಿ ಸಿದ್ಧ ಆಗೋದ್ರೊಳಗೆ ಕಾರ್ ರಿಪೇರ್ ಮಾಡಿ ತರಿಸಿದ್ರು. ಆಮೇಲೆ ಕಾಣಿಕೆ ಕೊಟ್ಟು ಹೋಗ್ಬಾರಮ್ಮ ಅಂತ ಕಳಿಸಿದ್ರು.
2 ದಿವಸ ಆದ್ಮೇಲೆ ಸಾವಿತ್ರಮ್ಮ ಊರಿಗೆ ಬಂದಮೇಲೆ ಏನ್ಗಿ ಬಾಳಪ್ಪನವ್ರ ಕಡೆ ಬಂದು ಹೇಳಿದ್ರಂತೆ, ಇನ್ಮ್ಯಾಲೆ ಶಾಸ್ತ್ರಿಗಳ ಮೇಲೆ ದ್ವೇಷ ಬಿಟ್ಟು ಬಿಡಿ ಅಂದ್ರಂತೆ. ಒಮ್ಮಿಂದೊಂಬಲೆ ಹೆಂಡತಿ ಹಿಂಗೆ ಹೇಳಿದಾಗ ಬಾಳಪ್ಪಗೆ ಆಶ್ಚರ್ಯ ಆಯ್ತು. ಏನು ಹೇಳ್ತೀನಿ ನೀನು ಅಂದರು. ಆಗ ಸಾವಿತ್ರಮ್ಮ, ಶಾಸ್ತ್ರಿಗಳು ನನ್ನ ಅಣ್ಣ, ಅಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡಿಕೊಂಡು ಕಾರ್ ರಿಪೇರಿ ಮಾಡಿಸಿ ನಮ್ಮ ಕಡೆಯಿಂದ ಒಂದು ಪೈಸಾ ದುಡ್ಡು ಕೂಡ ತಗೊಳ್ಳಿಲ್ಲ ಅಂತ ಅವ್ರನ್ನ ದ್ವೇಷ ಮಾಡ್ತೀರಲ್ರಿ ನೀವು, ದ್ವೇಷ ಬಿಟ್ಬಿಡಿ ಅಂದರು. ಆಗ ಬಾಳಪ್ಪ ಶಾಸ್ತ್ರಿಗಳಿಗೆ ಪತ್ರ ಬರೀತಾರೆ. ಶಾಸ್ತ್ರಿಗಳೇ, ನನ್ನ ಹೆಂಡತಿಯನ್ನು ತಂಗಿ ಅಂದು ಕರೆದು ಉಪಚಾರ ಮಾಡಿದ್ರಿ, ಸಿಟ್ಟಿನಲ್ಲಿ ನಾನು ಕೊಲ್ತೇನೆ ಅಂದ ಶಾಸ್ತ್ರಿಗಳು ನೀವೇ, ಹೆಂಡತಿಗೆ ಅಣ್ಣ ಅಂದ ಶಾಸ್ತ್ರಿಗಳು ನೀವೇ, ಇಬ್ಬರಲ್ಲಿ ಯಾರನ್ನು ನಂಬಲಿ ನಾನು ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ನಿಮಗೆ ಯಾವುದನ್ನು ನಂಬಬೇಕು ಅನ್ಸುತ್ತೋ ಅದನ್ನೇ ನಂಬಿ ಅಂತ ಹೇಳಿದರು. ಮುಂದೆ ಇಬ್ಬರ ನಡುವಿನ ದ್ವೇಷ ತಣ್ಣಗಾಯ್ತು. ಇದು ಸ್ವಾಮಿ ದೊಡ್ಡವರು ಬದುಕಿದಂಥ ರೀತಿ. ವ್ಯವಹಾರದಲ್ಲಿ ಭಿನ್ನತೆ ಬರಬಹುದು, ಮನಸ್ತಾಪ ಬರಬಹುದು, ಆದರೆ ಆ ವ್ಯಕ್ತಿಗತ ಸಂಬಂಧಗಳನ್ನು ಮಸುಕುಗೊಳಿಸಲಿಲ್ಲ ಅನ್ನೋದು ನೆನಪಿಟ್ಕೋಬೇಕು. ಕೆಲಸ ಮಾಡಲಿಕ್ಕಿಲ್ಲ, ಜೊತೆಗೆ ನಾವು ಹಣಕಾಸು ವ್ಯವಹಾರ ಮಾಡಲಿಕ್ಕಿಲ್ಲ, ಪ್ರೀತಿ ಯಾಕೆ ಕಳ್ಕೋಬೇಕು? ಅವರ ಜೀವನ ಕಸರಾಗಲಿಲ್ಲ, ಕೆಸರಾಗಲಿಲ್ಲ, ಕಟು ಆಗಲಿಲ್ಲ. ನಮ್ಮ ಸಂಬಂಧಗಳು ಹಾಗೆ ಇದ್ದರೆ ಎಷ್ಟು ಸೊಗಸಲ್ವಾ? ಯಾವುದೋ ಒಂದು ಕಾರಣಕ್ಕೆ ಸಂಬಂಧಗಳು ಚಿಂದಿಯಾಗಿ ಹೋಗ್ಬಿಡ್ತಾವಲ್ಲ, ಯಾಕೆ? ಜೊತೆ ಕೆಲಸ ಮಾಡೋದು ಬೇಡ, ಪ್ರೀತಿ ಯಾಕೆ ಕಳ್ಕೋಬೇಕು?
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.